ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಚರಣ್ ಅಂತ, ಆ್ಯಕ್ಟರ್. karnataka TV 8 ಇಯರ್ಸಿಂದ ಸರ್ವ್ ಮಾಡ್ತಿದೆ. ಸೊ ಯೂಟ್ಯೂಬಲ್ಲಿ ಕೂಡ ಇವರು ತುಂಬ ಒಳ್ಳೊಳ್ಳೆ ಕಂಟೆಂಟ್ಸು, ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿ ಜನಕ್ಕೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದಾರೆ, ನ್ಯೂಸ್ ಕೊಡ್ತಿದ್ದಾರೆ, ಹಾಗೆ ಎಂಟರ್ಟೈನ್ಮೆಂಟ್ ಕೂಡ ಸಿಗ್ತಿದೆ. ಇದೊಂದು ಹೊಸ ಆಫೀಸು, ಒಂದು ಒಳ್ಳೆ ಕಾರ್ಪೊರೇಟ್ ಆಫೀಸ್ ಬಿಲ್ಡ್ ಮಾಡಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚೆಚ್ಚು ಇವ್ರ ಕಡೆಯಿಂದ ಸಬ್ ಚಾನಲ್ಸ್ಗಳು ಬರಲಿ. ಈವನ್ ಮಕ್ಕಳದು ಕೂಡ ಇದೆ karnataka TV, ಅದನ್ನು ನೋಡಿದೆ, ಅದು ಖುಷಿ ಆಯಿತು. ಸೊ ಬರೀ ನ್ಯೂಸ್ ಮಾತ್ರ ಅಲ್ದಿರ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋದಲ್ದಿರ, ಈವನ್ ಚಿಕ್ಕ ಮಕ್ಳಿಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ಸೊ ಎಲ್ಲ ವಿಷಯಗಳು ಇವ್ರ ಕಡೆಯಿಂದ ಜನಕ್ಕೆ ತಲುಪ್ತಾ ಇದೆ. ಇನ್ನೂ ಹೆಚ್ಚೆಚ್ಚು ವಿಷಯಗಳು ತಿಳಿಸ್ಲಿ, ಹಾಗೆ ಜನಕ್ಕೆ ಯೂಸ್ ಆಗುವಂಥ ವಿಷಯಗಳು ತಿಳಿಸ್ಲಿ. ಮತ್ತು ಇವರಿಂದ ಸಮಾಜದಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಸಾಲ್ವ್ ಆಗಲಿ, ಈ ಚಾನಲ್ ಮುಖಾಂತರ ಅದು ಸಾಲ್ವ್ ಆಗಲಿ. ಜನಕ್ಕೆ ಒಳ್ಳೆ ಬದುಕನ್ನ ಕಟ್ಕೊಡೋದಕ್ಕೆ ಇವ್ರ ಚಾನಲಿಂದ ಒಳ್ಳೆ ಇನ್ಫಾರ್ಮೇಷನ್ ಸಿಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವ್ರಿಗೆ ಆಲ್ the best ಹೇಳ್ತಾ ಒಳ್ಳೆ ವಿಶಸ್ ನಾನು ತಿಳಿಸ್ತಾ ಇದ್ದೀನಿ. Thank you.